ಏ ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗ ಇಲ್ಲ. ನನ್ನ ಹೊಟ್ಟೆ ಈಗ ಹಸಿತಾಯ್ತಲ್ಲ, ನಮ್ಮ ಅಜ್ಜಿ ಇನ್ನು ಉಣ್ಣ ಕರೀಲಿಲ್ಲ. ಅಜ್ಜಿ ಉಂಬಕ್ಕಿಕ್ಕಜ್ಜಿ. ಓಹ್, ಯಾರು ಇನ್ನ ನೆಂಟ್ರು ಪಂಟ್ರು ಯಾರು ಬಂದಿಲ್ಲ ಅಲ್ವೇ? ಕರೆಕ್ಟ್ ಕರೆಕ್ಟ್, ಯಾರನ್ನ ಇನ್ನ ಯಾರು ಬಂದೇ ಇಲ್ಲ. ನಾನೇ ಹೋಗಿ ಫಸ್ಟ್ ಫಸ್ಟ್ಗೆ ಬೂತಿರೇ ಯಪ್ಪ ಯಪ್ಪ, ನಮ್ಮ ಅಜ್ಜಿ ಇಲ್ಲ ಜಾತನ ತಕೊಂಡು ಏರಿಕೆ ಬಿಡ್ತೈತಿ. ಒಂದ್ರ ಒಟ್ಟ ಅತ್ಲರ್ ಇತ್ಲರ್ ಯಾರನ್ನ ಜಾರ್ನ ಬಂದು ಊಟ ಮಾಡಿ ಹೋಗತಕನ ಹ್ಞೂ ತಳ್ಕೊಬೇಕು. ಹ್ಞೂ ಯಾಕೋ ನಿದ್ ಬಂದಂಗೆ ಆಗ್ತೈತಲ್ಲ ಯಪ್ಪ. ಆಕ್ಳಸದ್ ಪಾಕ್ಳಸದ್ ಅಜ್ಜಿನ ನೋಡ್ರಿ, ನಮ್ಮ ಪುಟ್ರಂಗಜ್ಜಿ ಏನಿಲ್ಲ. ಹ್ಞೂ ಅದಕ್ಕೂ ಉಗಿತೈತಿ, ಕುಕ್ಕಂಡ್ರು ಉಗಿತೈತೆ, ನಿಂತ್ಕೊಂಡ್ರು ಉಗಿತೈತೆ. ಅಂಗಡಿ ಏನನ್ನ ತಕೊಂಬ ಹೋಗು ಅಂತ ಹೋದ್ರೆ ಅಲ್ಲ ಬೋರಜ್ಜ ಕೈ ಕಾಲು ಜಲ್ ಜಲ್ ಆಡಲ್ಲ. ಒಂದ್ ರೋಟೇನ ಲೇಟಾಗಿ ತಕೊಂಬಂದ್ರೆ ಅದಕ್ಕೂ ಉಗಿತೈತಿ. ನಾನು ಬರೇ ನಾನು ಉಗಿಸ್ಕೊಳ್ಳೋದೇ ಆಗುತ್ತಲ್ಲ ನಾನು. ಏ ನೋಡತಕ್ಕ ನೋಡಿ, ನಾನು ನಮ್ಮ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಹಾಂ, ನಮ್ಮ ಮನೆ ಬಿಟ್ಟು ಏ ಬ್ಯಾರೆ ಊರ್ನಕ್ಕೆಲ್ಲ ಹೋಗಲ್ಲ. ಹ್ಞೂ ಪಕ್ಕದಾಗಿಲ್ವೇ ಇನ್ನು ನಮ್ದು ಹಳೆ ಮನೆ, ಅದ್ರಾಗ ಇರ್ತೀನಿ. ಉಮ್ಮಕ ಹೊಟ್ಟಸ್ದಾಗ ಮಾತ್ರ ನಾವು ಊಟ ಮಾಡಕ್ ಬರ್ತೀನಿ ಮನೆಗೆ, ಊಟ ಮಾಡ್ತೀನಿ. ಮನೆ ಕೆಮಕ್ಕೆ ಇಲ್ಲಿಗೆ ಬರ್ತೀನಿ ನಿದ್ ಬಂದಾಗ, ಆಮೇಲೆ ನೀರು ಕೆಮಕ್ ಮಾತ್ರ ಇಲ್ಲಿಗೆ ಬರ್ತೀನಿ. ಇನ್ನು ಮಿಕ್ನ ಟೈಮಿಗೆಲ್ಲ ನಾನು ಹಳೆ ಮನೆಗೆ ಇರ್ತೀನಿ. ಹ್ಞೂ ಕ್ಯಾ ಒಂದಿಂದ ಹಣ್ಣ ಕ್ಯಾ ಒಬ್ರಿಗೆ ಒಬ್ರಿಗೆ ಕುತ್ಕೊಂಡ್ಬಿಟ್ಟು ಮಾತ್ಗೆ ಹಟ್ಟೈತೆ. ಕ್ಯಾ ಹೋಗ್ಯಾ? ಏ ಯಾ ಏನು ಹೋಗ ಏನು ಇಲ್ಲ, ಪಾಗನ ಏನು ಇಲ್ಲ ಕಂ ಬಾರ ಪಾಶ. ಏನ್ ಗೊತ್ತೇ, ಅದೇ ಯೋಚನೆ ಮಾಡ್ತಿದ್ದೆ. ನಮ್ಮ ಅಪ್ಪಯ್ಯ ನಮ್ಮ ತಾತ ನಮ್ಮ ಅಜ್ಜಿ ಯಾವಾಗಲೂ ಬೈತಿರ್ತಾರಲ್ಲ, ಅದಕ್ಕೆ ನಮ್ಮ ಮನೆ ಬಿಟ್ಟು ಹೋಗ್ಬಿಡೋಣ ಅಂತ ನಿರ್ಧಾರ ಮಾಡಿದೀನಿ ಕಣ. अरे मंजुंदु अण्णा, तू क्या बात कर रही है? अरे घर के ಬಿಟ್ಬಿಟಿ ಗರ್ಗೆ ಛೋಡ್ಕೆ ಎಲ್ಲಿಗೆ ಹೋಗ್ತಾರೆ ಮಂಜಿಂದ ಅಣ್ಣ ಇಂದು? ಏ ನಮ್ಮ ಅಲ್ಲಿ ಕುರಿಯಪ್ಪ ತೆಗಿಲ್ವೇನಲ್ಲ, ಒಂದು ಸಣ್ಣದು ಹಳೆ ಮನೆ, ಅಲ್ಲಿರ್ತೀನಿ. ಅದನ್ನೇ ಮಾತಾಡ್ಕೊಂತಿದ್ದೆ. ಉಮ್ಮಕ್ ಬರೋದು, ಇಲ್ಲಿ ಊಟ ಮಾಡೋದು, ಆಮೇಲೆ ನಿದ್ ಬಂದಾಗ ಇಲ್ಲಿ ಮನೆ ಕೆಮಕ್ ಬರೋದು, ಆಮೇಲೆ ನೀರು ಹಾಯ್ಕಮಕ್ ಬರೋದು ಅಷ್ಟೇ ಕಣ. ಇನ್ನು ಮಿಕ್ಕಿದ ಟೈಮಾಗೆಲ್ಲ ಅಲ್ಲೇ ಇರ್ತೀನಿ. ಹ್ಞೂ ಆಹಾ, ನಿಮ್ದಿಗೆ ಬಂದಿಂದು ಅಣ್ಣ.
ಅಲ್ಲ ಮಂಜಿನ ಅಣ್ಣ, ಊಟ ಮಾಡಕ್ಕೆ ಇಲ್ಲಿಗೆ ಬಂದ್ಬಿಟ್ಟೈತೆ, ಸ್ನಾನಾಗೆ ಮಾಡಕ್ಕೆ ಇಲ್ಲಿಗೆ ಬಂದ್ಬಿಟ್ಟೈತೆ, ಸೋಗಾಯಾಗೆ ಮಾಡಕ್ಕೆ ಇಲ್ಲಿಗೆ ಬಂದ್ಬಿಟ್ಟೈತೆ. ಹಂಗಾದ್ರೆ ಯಾವಾಗ್ಲೂ ಇಲ್ಲೇ ಇರ್ತೈತೆ ಅಂತ ಹೇಳ್ತೈತೆ ನಿಮ್ದು. <laughs> ಜಲ್ದ ಅರ್ಥ ಮಾಡ್ಕೊಂಡೆ ಕಣಪ್ಪ ಆಶಾ. ನಾನು ಇಲ್ಲಿ ಮನೆ ಬಿಟ್ಟು ಹೋದ್ರೆ ಯಾರಿಗ್ತಾರ ನಂಗೆ ಇಟ್ಟ ಉಮ್ಮಕ್ಕೆ? ಹಾ ಏನ? ಆಹಾ, ಹಂಗೆಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತಾನ ಅನ್ಕೊಂಬಾರ್ದು. ಓಹೋ, ಇನ್ನ ಚಡ್ಡಿ ಕೆಮಕ್ ಬರಲ್ಲ, ಮನೆ ಬಿಟ್ಟು ಹೋಗ್ತಾನಂತ ಯಾಕನು? ಓ ಅರೆ ಮಂಜುನ ಅಣ್ಣ, ತುಮ್ ಕ್ಯಾ ಬಾತ್ ಕರ್ತಾ ಹೈ ಭಯ್ಯ? ನಮ್ದಿಗೆ ಹೇಳ್ತು, ನಮ್ದು ಗರ್ ಚೋಡ್ಕೆ ಹೋಗ್ಬಿಟ್ಟೈತೆ, ಮನೇದು ಬಿಟ್ಟು ಹೋಗ್ಬಿಡ್ತೀನಿ ಅಂತ ನಿಮ್ದಿಗೆ ತಾನೇ ಹೇಳಿದ್ದು. ಅದು ಇದು ನಿಮ್ದಿಗೆ ಹೇಳ್ತೈತೆ, ಇದನ್ನು ನಿಮ್ದಿಗೆ ಹೇಳ್ತೈತೆ. <laughs> ಅದು ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಕಣ. ಅದಕ್ಕೆ ಹಂಗೆ ಯೋಚನೆ ಮಾಡ್ತಾ ಇದ್ದೆ. ನಾನು ಏನೋ ನಮ್ಮ ಮನೆ ಬಿಟ್ಟು ಹೋದ್ರೆ ಎಲ್ಗೋಗೋಣ ಅಂತ. ನಾನು ನಮ್ಮ ಮನೆ ಬಿಟ್ಟು ಬೇರೆ ಮನೆನೇ ಗೊತ್ತಿಲ್ಲ, ಎಲ್ಗೋಗೋಣ? ಅದಕ್ಕೆ ಅಯ್ಯ ಬೈತಾರೆ, ಉಗೀತಾರೆ. ಹಂಗೆ ಹಿಂಗ್ ಮಕ ಒರೆಸ್ಕೊಂಡು ಒಂದು ಟವಲ್ ತಕೊಂಡು ಈ ಮನೆಗೆ ಇರ್ಬೇಕು ಅಷ್ಟೇನ. ಹ್ಞೂ. ಏ ಯಾತದ್ರ ಅದು? ಹಾ, ಚೋರ್ ಗುರು ಚಾಂಡಾಳ ಶಿಷ್ಯ ಇಬ್ರು ಸೇರ್ಕೊಂಡು ಯಾತ ಮಾತಾಡ್ತಿದ್ದೀರ ಏನು? ಏನು ಇಲ್ಲ ಕಣಜ್ಜಿ, ಪಾಸನ್ನ ಉಮ್ಮ ಕರಿತಿದ್ದೆ. ಸಾಯಂಕಾಲಕ್ಕೇನು ಅಡುಗೆ ಮಾಡ್ಬೇಡ್ರಿ ಕಣ್ರ ನಿಮ್ಮ ಮನೆಗೆ, ಬಾನು ಆಂಟಿಗೂ ಹಂಗೆ ಹೇಳು, ಇಲ್ಲೇ ಊಟ ಮಾಡಕ್ ಬರ್ರಿ ಅಂತ ಹೇಳ್ತಿದ್ದೆ ಕಣಜ್ಜಿ, ಅಷ್ಟೇನಾ? ಹ್ಞೂ ಕಣಪ್ಪ. ಪಾಪ ಪಾಸ, ನೀನು ಸಾಯಂಕಾಲಕ್ಕೆ ಬೈಗ ಅಂದ್ಮೇಲೆ ಇಲ್ಲಿಗೆ ಬಾರಪ್ಪ ಉಮ್ಮಕ್ಕೆ. ನಿಮ್ಮ ಅಮ್ಮನಿಗೂ ಹೋಗಿ ಹೇಳ್ತೀನಿ, ಬಾನುಗೂನು ಏನೋ ಮಾಡಬೇಡ ಕಣೆ ಅಮ್ಮಣ್ಣಿ ಬಾನು, ಉಮ್ಮಕ್ ನಮ್ಮನಿಗೆ ಬಂದ್ಬಿಡು ಅಂತಾನೆ, ಸರಿನಾ? ಹಾ ಟೀಕೆ ಪುಟ್ಟನರಂಗಜಿ ಟೀಕೆ. ನೋಡು, ನಾನು ಬಂದಿದ್ದೆ ಮರ್ತೆ ಇವ್ರ ತವ ಲಾವಣಿ ಮಾಡ್ಕೊಂಡು. ಏ ಪಾಪ ಮಂಜ, ಆ ಬೋರಜ್ಜನೂ ಗೌಡ್ರು ಏನೋ ಹೊಲ್ತಕ್ ಹೋಗಿ ಇದಾರಂತೆ, ಅವ್ರನ್ನೊಂದ್ರ ಓಟ ಕರೆದು ಬಚ್ಚೆ ಏನ? ಹೋಗೋಜೆ, ಆ ಗೌಡ್ರು ಬೋರಜ್ಜ ಸೇರ್ಕೊಂಡಿದ್ದಾರೆ ಅಂದ್ರೆ ಮಂತಗಂತೂ ಇರಲ್ಲ, ಹೊಲ್ತಕ್ ಹೋಗಿರ್ತಾರೆ. ಅಲ್ಲಿ ಎಲ್ಲಿಂದ ಹುಡ್ಕನ ಹೋಗೋಜೆ, ಅಷ್ಟು ದೂರ ಯಾವನ ಹೋಗ್ತಾನೆ? ಪಾಪ ಗೌಡ್ರಿಗೆ ನಿಮ್ಮ ಅಪ್ಪ ಹೇಳಿದ್ದಾನೆ, ಇನ್ನೊಂದ್ಸತಿ ನಾ ಕರಿಬೇಕಲ್ವೇ ಓಡೋಗಿ ಹಂಗೇನ 5 ರೂಪಾಯಿ ಕೊಡ್ತೀನಿ, ಹೋಗಿ ಕರೆದು ಬಿಡಾಗಪ್ಪ. 5 ರೂಪಾಯಿ ಕೊಡ್ತೀಯ? ಸರಿ. ಏ ಬಾರ ಪಾಸ, ನಿಂಗೆ ಕಾಲು ಗಂಟಿಕೊಂಡವೆ ಅಂತಿದ್ದಲ್ಲ, ದಸರಾ ರಜೆ ಕೊಟ್ಟು ಮನೆಗೆ ಇದ್ದು ಇದ್ದುನ ಬಾ, ಇವತ್ತೊಂದು ವಾಕಿಂಗ್ ಹೋಗಿ ಬರೋನ್ ಬಾ, ಕರ್ಕೊಂಡು ಹೋಗ್ತೀನಿ.
ಹಾ, ನಮ್ದಿಗೆ ಯಾವಾಗ ಹೇಳ್ತು ಮಂಜಿಂದ ಅಣ್ಣ? ಹಾ, ನಿಮ್ದಿಗೆ ಗಂಟಿಗೆ ಹಿಕ್ಕೊಂಡಿದ್ರೆ ನಿಮ್ದಿಗೆ ಹೋಗು, ನಮ್ದಿಗೆ ಬರಲ್ಲ. ಹಾ, ನಮ್ದಿಗೆ ಓಡಾಡಿ ಓಡಾಡಿ ನಮ್ದಿಗೆ ಕಾಲ್ಗೆ ಎಲ್ಲ ನೈತೈತಿ. ಏ ನನ್ನ ಮಗನೇ, ನಮ್ಮ ಅಜ್ಜಿ 5 ರೂಪಾಯಿ ಕೊಟ್ರೆ ನಿಂಗೂ 2 ರೂಪಾಯಿ ಕೊಡ್ತೀನಿ, ಬಾರಲ್ಲ. 5 ಯಾಕೆ ಮಂಜಿನ ಹಣ್ಣ? ಇಲ್ಲ, ನಿಮ್ದಿಗೆ ಕಾಲ್ಗೆ ನೈತಾ ಇದ್ರು ಪರವಾಗಿಲ್ಲ ಮಂಜಿನ ಹಣ್ಣ. ಹಾ, ನಿಮ್ದಿಗೆ ಜೊತೆಗೆ ನಮ್ದಿಗೆ ಬಂದ್ಬಿಟ್ಟೈತೆ. ಹಾ ಹಾ ಹಾ, ನೌಲ್ಗರಿ ನನ್ನ ಮಗ. ಹಾ ಅಜ್ಜಿ, ನಾನು ಪಾಶ ಹೋಗಿ ಗೌಡ್ರನ್ನು ಬರೋದನ್ನ ಎತ್ತಾಕೊಂಬರ್ತೀವಿ. ನೀನು ಇಲ್ಲಿ ಎಲ್ಲರ ಮಂತಕ್ಕೆ ಹೋಗಿ ಇನ್ನೊಂದ್ಸತಿ ಹೇಳ್ಕೊಂಬರ್ಬೇಕು ಅಂತಿದ್ದಲ್ಲ, ಹೋಗಿ ಹೇಳ್ಕೊಂಬ. ನಾವು ಹೋಗಿ ಗೌಡ್ರನ್ನ ಕರೆದ್ಬಿಟ್ಟು ಜೊತೆಗೆ ಕರ್ಕೊಂಡೇ ಬಂದ್ಬಿಡ್ತೀವಿ. ಹ್ಞೂ, ಅಷ್ಟು ಕೆಲಸ ಮಾಡಪ್ಪ. ಹ್ಞೂ, ಜಲ್ದಿ ಹೋಗ್ರಿ, ಇಲ್ಲನ ಆಣಿ ಮಾತಾಡ್ಕೊಂಡು ಕುಕೋಬೇಡ್ರಿ. ಹಾ, ಸರಿ ಸರಿ. ಏ ನಡಿಯಪ್ಪ, ಹೋಗೋಣ.
ಏ ಏ ಏ, ಹತ್ ಕಡೆ ಕಡ್ಕೊಳ, ಹತ್ ಕಡೆ ಕಡ್ಕೊಳ ಬರೋಜ. ಏ ಹತ್ ಕಡೆ ಹೋಗ ನೋಡಲೇ, ನೀನ್ ನೋಡೋದೇ ಇಲ್ಲ ಕಣ್ಲೆ. ಹೇ ಕಕ್ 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 ಕಕ್. ಏಲೇ ಯಾತ್ರು ಬಾತ್ಕೋಳಿ ಸಾಕಿದಿರ್ ಬರ್ರಿ ಗೌಡ್ರಿ. ಒಂದನ ಹೇಳಿದ ಮಾತು ಕೇಳಲ್ಲ ಏನೆಲ್ಲ, ಪಂಡ್ರ ಪಟ್ಟೆ ಕುಂತವಿ ಬಾತ್ಕೋಳ್ಗಳು. ಹೇ ಆ ಹಾ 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 ಹಾ, ಇಷ್ಟು ದಿನನ ಸಾಕಿಲ್ವೇನ? ಹಾ, ಇವನೇ ಸಾಕಿದಾನೆ, ಇವತ್ತೊಂದಿನ ನನ್ನ ಮಗ ಹೆಚ್ಚಾದಾಟ ಆಡ್ತೀಯ ನೀನು. ಎಲ್ಲ ಬರೋದ. ಕಕ್ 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 ಕಕ್. ಹೇ ಕಕ್ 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 ಕಕ್. ಎಲೇ ನಾಯಿ ಪಾಯಿ ಬಂದವ್ ಕಣ್ರಿ ಗೌಡ್ರಿ, ಅತ್ತ ಇತ್ತ ನೋಡ್ರಿ ಒಂದ್ರ ಒಟ. ಅಲ ಅಲ ಅಲ, ನನ್ನ ಮಗನೇಲೇ ಬರೋಜ, ಇಷ್ಟು ವರ್ಷ ಸಾಕಿದ್ದೀನಿ, ನಾಯಿ ಬತ್ತವೆ ನೋಡ್ಕೊಬೇಕು ಅಂಬಂದು ನನಗೆ ಹೇಳ್ಕೊಡ್ಚ. ಹಾ ಎಲ್ಲ ನೀನ್ ನೋಡ್ಕ ಹೇಳ, ಏ ನನಗೆಲ್ಲ ಗೊತ್ತು. ಹೇ ಕಕ್ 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 ಕಕ್. ಇವ್ಯಾವಿವು ಇದ್ರ ಪಾಸ್ ಕೇಳೋಗ ಒಂದ ನನ್ನ ಹೇಳಿದ ಮಾತು ಕೇಳಲ್ವಲ್ಲ, ಎತ್ಲಂದ್ರ ಅತ್ಲೆ ಹೋಗ್ತವೆ. ಹೇ ಕಕ್ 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 ಕಕ್.
ಅಗಳು ಅಗಳು ಪಾಸ, ಅದು ಬೋರಜ್ಜನೂ ಗೌಡ್ರು ಅಲ್ವೇನಲ್ಲ ಅವರು ಬಾತ್ ಕೋಳಿ ಮೇಸ್ಕೊಂಡು ಹೋಗ್ತಾರ್ ಕಣೋ. ಹೆಂಗನ ಅರ್ಧ ದಾರಿಗೆ ಸಿಕ್ಕಿರು, ಹೊಲ್ ತಕನ ಹೋಗೋದ್ ತಪ್ತು. ಓಡ್ಬರ ಓಡ್ಬರ, ಹೇಳ ನೋಡ್ಬರ. ಗೌಡ್ರೆ, ಬೋರಜ್ಜ ನಿಂತ್ಕೊಳ್ರಿ ಒಂದ್ರ ಓಟ. ಯಪ್ಪ, ಆವಾಗ್ಲಿಂದ ಕೂಗ್ತಿದ್ದೀನಿ, ಹೋಗ್ತಾನೆ ಇದ್ರು ಸುಮ್ಮನೆ ಅತ್ತ.
ಕಕ್ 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 ಕಕ್. ಅಕ್ಕ ಇದ್ಯಾಕ್ಲ ಮಂಜ? ಹಾ ಇಲ್ಲಿ ಹೊಲ್ತಕನ ಹುಡುಕ್ಕೊಂಬಂದಿದ್ದ ಯಾಕೋ?
ಗೌಡ್ರೆ, ಇವತ್ತು ನಮ್ಮ ಮನೆಗೆ ಮಾರ್ನಮಿ ಹಬ್ಬ ಮಾಡ್ತಿದೀವಿ. ಅಪ್ಪ ಹೇಳಿರ್ಲಿಲ್ವೇ?
ಎಲೆ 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 ಎಲೆ, ಕರೆಕ್ಟ್ ಕಣ್ಲೆ. ನಿಮ್ಮ ಅಪ್ಪ ಒಂದು 10 ಸತಿ ಹೇಳಿದ್ದ, ಗೌಡ್ರೆ ಮಾರ್ನಮಿ ಹಬ್ಬ ಮಾಡ್ತೀವಿ ಬರ್ಬೇಕು ನೀವು, ಗೌಡ್ರೆ ಮಾರ್ನಮಿ ಹಬ್ಬ ಮಾಡ್ತೀವಿ ಬರ್ಬೇಕು ನೀವು ಅಂತಾನೆ. ಹ್ಞೂ ಕಣ, ಹ್ಞೂ ಕಣ ಪಾಪ ಮಂಜ ಹೇಳಿದ್ದ ಕಣ ನಿಮ್ಮ ಅಪ್ಪಯ್ಯ.
ಹ್ಞೂ, ಇವತ್ತೇನ ಮಾರ್ನಮಿ ಹಬ್ಬ, ಹಾಲಿನ ಅಡುಗೆ ಎಲ್ಲ ಆಗೈತೆ. ಇನ್ನೂ ಯಾರು ಬಂದಿಲ್ಲ. ಅಕ್ಕೆ ಅಜ್ಜಿ ನಿಮ್ಮನ್ನು ಪೋರಜ್ಜನ ಕರ್ಕೊಂಬರೋ ಅಂತನ ಕಳಿಸ್ತು ಕಣ್ರಿ ಗೌಡ್ರೆ. ಬರ್ರಿ.
ಏ ಏ ಪರವಾಗಿಲ್ಲ ಹೇಳ ಮಂಜ, ನಿಧಾನಕ್ಕೆ ಆಗ್ಲಿ, ಆಮೇಕಿಂದ ಬತ್ತೀವಿ, ಹೋಗು.
ಏ ಇಲ್ಲ ಕಣ್ರಿ ಗೌಡ್ರೆ, ನಮ್ಮ ಅಜ್ಜನಿಲ್ಲ. ಕರ್ಕೊಂಬರ್ತೀನಿ ಅಂತಾನೆ ಹೇಳಿರೋದು, ಕರ್ಕೊಂಬೋಗು ಅಂತ ಹೇಳ್ಕಳ್ಸೈತೆ. ನೀವು ಬರ್ಬೇಕು ಈಗ್ಲೇನೆ.
ಥೂನಪ್ಪ ಹಾಸಿಗೆಲ್ ಹೋಗಲೇ ಮಂಜ, ನೋಡಿಲ್ಲಿ ಯೋಸೋ ಬಾತ್ಕೊಳ್ಳಿ, ಇವನಲ್ಲನ ಹೊಲ್ತಕ್ ಕರ್ಕೊಂಡು ಹೋಗಿ ಒಂದೆರಡರ ಕಾಳು ರಾಗಿ ಹಾಕಿ ಕೂಡಿ ಬತ್ತೀವಿ, ಹೋಗ್ ನೀನು.
ಇಲ್ಲ ಇಲ್ಲ ಇಲ್ಲ, ನಾವು ಬರ್ತೀವಿ ನಡೀರಿ, ನೀವು ಬರುದ್ದ ನಾವು ಹೋಗಲ್ರಿ ಮಂತಕ್ಕೆ.
ಲೇ ಲೇ ಮಂಜ, ಏ ಗೌಡ್ರು ಹೇಳೋದು ಗೊತ್ತಾಗಲ್ವೇನಲ್ಲ ನಿಂಗೆ? ಹಾ, ಎಷ್ಟನ ಆಟ ಮಾಡಬಾರ್ದು ಮಕ್ಕಳು. ಇಲ್ಲಿ ಕೂಡಿ ಬಾತ್ಕೊಳ್ಳೋಳ್ನೆಲ್ಲನ ಬತ್ತೀವಿ, ಹೋಗ್ರಿ ನೀವು.
ನಿಂದೇನ್ ಪೂಜಾರ ಏನು ಸ? ನೀವು ಬರ್ಬೇಕು ಬೋರಜ್ಜ, ಇಬ್ರು ಬರೋ ತಕ ನಾವೇನ್ ಹೋಗಲ್ಲ ಹೇಳು.
ಅಲ್ವಲ್ಲ ಮಂಜ, ನೀನ್ ಹೇಳೋದ್ ನೋಡಲ್ಲ. ಹಾ, ಇಬ್ರು ಬಂದ್ಬಿಟ್ರೆ ಇಲ್ಲಿ ನಿಂತಿತ್ತವಲೇನ ಬಾ ಅಂತ ಕರೆದ್ರೆ ಬಾತ್ಕೊಳ್ಳಿ ಏನು ಮಾಡೋದು? ಕೂಡ್ಬೇಕಲ್ಲ, ನೀವು ಕೂಡ್ತೀರ ಹೋಗಿ?
ಈಗೇನು ಬಾತ್ಕೊಳ್ಳಿ ಕೂಡ್ಬೇಕು ತಾನೆ? ನಾನು ಪಾಷನ ಸೇರ್ಕೊಂಡು ಅವ್ರ ಹೊಲ್ತಕ್ಕೆ ಕರ್ಕೊಂಡು ಹೋಗಿ ಹೊಡ್ಕೊಂಡು ಹೋಗಿ ಕೂಡ್ತೀವಿ ಬಿಡ್ರಿ. ನೀವು ಹೋಗ್ರಿ ಮಂತಕ್, ನಮ್ಮಂತಕ್ ಹೋಗ್ರಿ, ನಾವು ಈ ಬಾತ್ಕೊಳ್ಗಳನ್ನೆಲ್ಲ ಹೊಡ್ಕೊಂಡು ಹೋಗಿ ಅಲ್ಲಿ ಕೂಡಿ ಬತ್ತೀವಿ, ಹೋಗ್ರಿ.
ಏ ಮಂಜ, ಏನ್ ಸೆಲ್ಲಾಟ ಮಾಡ್ಕೊಂಡಿತ್ತಿ ನೀನು? ಹಾ, 120 ಬಾತ್ಕೋಳಿ ಏನ ಒಂದು ಎರಡ ಅಲ್ಲ, ಒಂದೊಂದೇ ಹಿಡ್ಕೊಂಡು ಹೋಗಿ ಕೂಡ್ ಬರಕ್ಕೆ 120 ಬಾತ್ಕೋಳಿನೂ 120 ಕಡೆಗೆ ಹೋಗ್ಕವಿ. ಹಾ, ಅವನ್ನೆಲ್ಲನ ಕೂಡ್ಕೊಂಡು ಹಂಗೇನ ಅತ್ತ ಇತ್ತ ಹೋಗ್ದಂಗೆ ಹೊಡ್ಕೊಂಡು ಹೋಗಿ ಅಲ್ಲಿ ಕೂಡ್ಬೇಕು. ಹುಡುಗಾಟ ಮಾಡ್ಕೊಂಡು ಅವ್ನು ಹುಡುಗಾಟನ.
ಗೌಡ್ರೆ, ನಂಗೆ ಬಾತ್ಕೊಳ್ಳಿ ಮೇಸಕ್ ಬರಲ್ವೇ? ಹಾ, ನಾನು ನಮ್ಮಪ್ಪ ಏಳು ಸತಿನ ಕೂಡ್ಕೊಂಡು ಹೊಡ್ಕೊಂಡು ಹೋಗಿ ಕೂಡ್ ಬಂದಿಲ್ಲ. ಹಾ, ಏನ್ ಗೌಡ್ರೆ, ನಂಗೂ ಬೊತ್ತೈತ್ ಕಣ್ರಿ ಗೌಡ್ರೆ. ನೀವು ಹೋಗ್ರಿ, ಬಾತ್ಕೊಳ್ಗಳು ನಿಮ್ಮ ಮಾತ್ಕಿಂತ ಚೆನ್ನಾಗಿ ನನ್ನ ಮಾತು ಕೇಳ್ತಾವ, ಹಂಗ್ ರೂಢಿ ಮಾಡ್ಕೊಂಡಿದೀನಿ. ನಾವೆಲ್ಲ ನಾವ್ ಆಡ್ಕೊಂಡು ಹೋಗಿ ಕೂಡ್ ಬರ್ತೀವಿ, ಹೋಗ್ರಿ ನೀವು ಮಂತಕ್ ಹೋಗಿ ಊಟ ಮಾಡಿ ಬರ್ರಿ. ಬೇಕಾದ್ರೆ ನನ್ನ ಮಾತಿನಲ್ಲಿ ನಂಬಿಕೆ ಇಲ್ಲ ಅಂದ್ರೆ ಬೋರಜ್ಜನ್ ಕೇಳ್ರಿ. ಬೋರಜ್ಜನ್ ಮುಂದೆ ನಾನು 7 ಸತಿ ಹೇಳಿದ್ದೀನಿ, ಗೌಡ್ರ ಬಾತ್ಕೊಳ್ಳಿನ ಕೂಡ್ ಬರಕ್ ಹೋಗಿದ್ದೆ ಅಂತಾನೆ ಕೇಳ್ರಿ ಬೇಕಾರೆ.
ಇಲ್ಲೇ ಹ್ಞೂ ಕಣ್ರಿ ಗೌಡ್ರೆ, ನಾನೊಂದು 2-3 ಸತಿನ ನೋಡಿದ ಗ್ಯಾಪ್ನ ಹತ್ತಿತ್ತು ಒಂದು ಹೋಗಕ್ಕೆ ಬಿಡ್ದಂಗೆ ಚೆನ್ನಾಗಿ ಕೂಡ್ಕೊಂಡು ದಾರಿಗೆ ನಾವು ಹೋಗ್ಕನ್ಕೊಂಡ್ರಿ ಗೌಡ್ರಿ, ಪರವಾಗಿಲ್ಲ ಹುಡುಗ. ಹೌದೇನು? ಪರವಾಗಿಲ್ಲ ಕಣ ಮಂಜ, ಬರೀ ಮಾತೊಂದು ಆಡ್ಚ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ ಕೆಲಸನೂ ಮಾಡ್ಚ.
ಹ್ಞೂ ಕಣ್ರಿ ಗೌಡ್ರೆ, ಇವಾಗ ಗೊತ್ತಾತಲ್ಲ, ಹೋಗ್ರಿ ಗೌಡ್ರೆ, ಹೋಗಿ ಊಟ ಮಾಡ್ಕೊಂಡ್ ಬರ್ರಿ. ನೀವು ಬೋರವಸ್ಥತಿಗೆ 120 ಬಾತ್ಕೊಳ್ಳಲ್ವೇ? 120 ಬಾತ್ಕೊಳ್ಳಿನ ನಿಮ್ ಶೆಡ್ನಾಗ ಇರ್ತವೆ, ಹೋಗ್ರಿ.
ಏನು ಮಾಡೋದು? ಏ, ಬೋರಜ್ಜ, ಯಾವ್ದೆಲ್ಲ ಮಾಡೋದೀಗ? ಏ, ಇನ್ನೇನ್ ಮಾಡೋದು ಗೌಡ್ರೆ? ಅವ್ನು ಹೇಳಿನಲ್ಲ, ನಾನು ಹಡ್ಕೊಂಡೋಗಿ ಶೆಡ್ನಾಗ ಬಿಡ್ತೀನಿ ಅಂತಾನ, ಬಿಡ್ತಾನೆ. ಇಲ್ಲ ಅಂದ್ರೆ ಅವನು ಹೋಗೀಗ ಮಾತಿಲ್ರಿ. ಅವನು ಒಂದ್ಸತಿ ಆಟ ಮಾಡಿ ಕುಕೊಂಬಿಟ್ಟ ಅಂದ್ರೆ ಬೆನ್ ಗಂಟೆ ಚರ್ಮಿದ್ದಂಗೆ ಬೆಕ್ಕಿತ್ರು ಬಿಡಲ್ಲ. ನಡ್ರಿ, ಹೆಂಗ್ ಮಾಡೋದು ನೋಡ್ರಿ. ಇಲ್ಲಾಂದ್ರೆ ಸರ್ಕಣ ಮಂಜ, ನಾನು ಬೋರಜ್ಜನೂ ಉಮಕ್ ಹೋಗ್ತೀವಿ ನಿಮ್ಮ ಮನೆ ಕಡೆಗೆ. ಹುಷಾರು ಸರಿನಾ? ಬಾತ್ಕೊಳ್ಳಿ ಹುಷಾರು, ನಾಯಿ ಪಾಯಿ ಇರ್ತವೆ. ಎಲ್ಲನ ಅತ್ತ ಇತ್ತ ಹೋಗ್ದಂಗೆ ಒಂದ್ ಕಡೆಗೆನ ಕೂಡ್ಕೊಂಡು ಹೋಗಿ ಶೆಡ್ ಹಾಕ್ಬಿಡ್ಬೇಕು, ಸರಿನಾ?
ನೀವಾದ್ರೆ ಚಿಂತೆ ಬಿಟ್ಟಾಕ್ರಿ ಗೌಡ್ರೆ. ಮಂಜ ಫಿಯರ್ ವೈ here, ಅಲ್ಲ ಅಲ್ಲ ಅಲ್ಲ, ಮಂಜ here why fear. ಕರೆಕ್ಟಾಗಿ ಹೇಳಿನ? ಹಾ, ಕರೆಕ್ಟಾಗಿ ಹೇಳಿ. ಹಾ.
ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನೇನಪ್ಪ ಮಾಡೋದು? ಸರಿ, ಬರಜ ಬರತ್ತ, ಬಿಡಲ್ಲ, ಹೋಗ್ಯತ್ತ ಕೈಗೆ ಬರೋಣ ಅವ್ರ ಮನೆ ಕಡೆಗೆ ಹೋಗಿ. ಸರ್ಕಣ ಮಂಜ, ಹುಷಾರು, ನೀವು ಹುಷಾರು.
ಹ್ಞೂ, ಸರಿ ಕಣ್ರಿ ಗೌಡ್ರಿ. ಏ ನನ್ನ ಮಗನೇ ಪಾಸ, ಅಲ್ಲೇ ಮಾಡ್ತಿದ್ದ, ಬಾರಲ್ಲ ಇತ್ ಕಡೆಗೆ. ಅದ್ ಕಡೆವೆಲ್ಲ ಆದಿ ಬಿಟ್ಟು ಕೆಳಕ್ ಹೋಗೋ, ಬಾರಲ್ಲ ಹೊಡ್ಕ. ಹೇ, ಕಕ್ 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 ಕಕ್. ಆ ಕಡೆ ಹೊಡ್ಕ, ಈ ಕಡೆ ಹೊಡ್ಕ. ಕಕ್ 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 ಕಕ್. ಹತ್ತಡ್ಕ ಹತ್ತಡ್ಕ. ಕಕ್ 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 ಕಕ್. ಕಕ್ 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 ಕಕ್. ಅರೆ ಒಂದಿಂದ ಹಣ್ಣ. ಕಕ್ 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 ಕಕ್. ಅರೇ ಮಾತ್ಗೆ ನಮ್ದಿಗೆ ಮಾತ್ಗೆ ಕೇಳ್ಬಿಟ್ಟೈತೆ ಬಂದು ಕೋಳಿ. ಕಕ್ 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 ಕಕ್. ಚಲ ಚಲ. ಲೋ ಪಾಷ, ನಾವಿಲ್ಲಿ ಬಾತ್ಕೋಳಿ ಮೇಯ್ಸ್ತಿರೋದ್ ನೋಡಿದ್ರೆ ಸೂರ್ಯವಂಶ ಪಿಕ್ಚರ್ ಆಗಿ ವಿಷ್ಣುವರ್ಧನ್ ಅವರನ್ನು ದೊಡ್ಡಣ್ಣ ಬಾತ್ಕೋಳಿ ಮೇಯ್ಸ್ತಾರ ನೋಡು, ಕಕ್ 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 ಅನ್ಕೊಂಡು. ಹಂಗಿಲ್ವೇ? ಅರೇ ಕರೆಕ್ಟ್ ಮಂಜುನಣ್ಣ, ಕರೆಕ್ಟ್.
ಲೋ ಹುಡುಗರ, ಹಿಂಗೇ ಹೋದ್ರೆ ಶಿರಾ ಬತ್ತೈತಾ?
ಭಯ್ಯ, ಹಿಂಗೆ ಹೋದ್ರೆ ಕೈಗೆ ನೋವು ಬತ್ತೈತೆ. ಅಣ್ಣ, ಕೈ ಕೆಳಗೆ ಇಳಿಸ್ರಿ. ಈಗ ಹೋಗ್ರಿ, ಸೀರಾ ಬತ್ತೈತೆ.
ಎಲ್ಲ ಚೋಟ್ ಮೆಣಸಿನ್ಕಾಯಿಗಳ. ಹಾಂ ಸರಿ, ಏನೋ ಬಾತ್ಕೋಳಿ ಎಲ್ಲ ಹೊಡ್ಕೊಂಡು ಹೋಗ್ತಾ ಇದ್ದೀರಾ? ಏನು ಮಾಡಬೇಕು ಅಂತ ಇದ್ದೀರಾ ಬಾತ್ಕೋಳಿಗಳನ್ನ?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀವಿ.
ಇವರು ಮಕ್ಕಳಲ್ಲ, ತರಲೆ ನನ್ನ ಮಕ್ಕಳು. ಇವ್ರ ತಗ ಯಾಕಪ್ಪ, ಇವ್ರ ತಗ ಸೇರ್ಕೊಂಡ್ರೆ ನಾನು ಮಿಂಟ್ಲಾಗ್ಬಿಡ್ತೀನಿ. ಮೊದ್ಲಿಲ್ಲಿಂದ ವಾಪಸ್ ಹೋಗೋದು ವಾಸಿ.
ಸ್ನೇಹಿತರೆ, ಸೂರ್ಯವಂಶ ತರ ವಿಡಿಯೋ ಚೆನ್ನಾಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಹಂಗನ್ನಿಸ್ತು ಅಂತನ ಕಮೆಂಟ್ನ ತಿಳಿಸ್ರಿ. ಆಮೇಕಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನೋಡ್ತಿದ್ರೆ ನಮ್ಮ Sira Sogadu YouTube channel subscribe ಮಾಡ್ಕೊಳ್ರಿ. ಆಮೇಕಿಂದ ವಿಡಿಯೋ ಜಾಸ್ತಿ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಹಂಗೆ ಹೈಪ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿಂದ ತಕ ಬಾಯ್ ಬಾಯ್. ಲೇ ಲೇ ಪಾಷ, ಆ ಕಡೆ ಹೋಗ್ತಾ, ಹೊಡ್ಕೊಳ್ಳೋ ಹೊಡ್ಕೊಳ್ಳೋ. ಕೊಕ್ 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 ಕೊಕ್.